N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ತಾಳಿಕೋಟೆ ತಾಲೂಕಿನ ಸುಕ್ಷೇತ್ರ ಕಲಕೇರಿ ಗ್ರಾಮದಲ್ಲಿ.ಶ್ರೀ ಕಾಳಿಕಾದೇವಿ ದೇವಸ್ಥಾನ ಭೂಮಿ ಪೂಜೆ ಸಮಾರಂಭ.ಮತ್ತು ಧರ್ಮಸಭೆ ಕಾರ್ಯಕ್ರಮ ಜರುಗಿತು. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ಇವರಿಂದ ಗುದ್ದಲಿ ಪೂಜೆ ನೆರವೇರಿತು. ಎಲ್ಲಾ ಕಾರ್ಯಕ್ರಮಗಳು ವಿಶ್ವಕರ್ಮ ಸಮಾಜದ ನೇತೃತ್ವದಲ್ಲಿ ನಡೆಯಿತು. ಅನೇಕ ಮಠಾಧೀಶರು, ರಾಜಕೀಯ ಧುರೀಣರು, ಊರಿನ ಗ್ರಾಮಸ್ಥರು ಮತ್ತು ವಿಶ್ವಕರ್ಮದ ಎಲ್ಲಾ ಸಮಾಜದವರು ಸೇರಿದಂತೆ ಅದ್ದೂರಿ ಕಾರ್ಯಕ್ರಮ ಜರುಗಿತು. ವಿಶ್ವಕರ್ಮ ಸಮಾಜದ ಮುಖಂಡರಾದ ಶ್ರೀಶೈಲ್ ವಿಶ್ವಕರ್ಮ, ಮುರಳೀಧರ್ ಪತ್ತಾರ್, ಶಾಮರಾವ್ ಪತ್ತಾರ್, ಈರಣ್ಣ ಪತ್ತಾರ್. ಜಿಲ್ಲಾ ವರದಿ ಮಹಬೂಬ್ ಬಾಷಾ ಮನ್ಗೋಳಿ.
ಪ್ರಸಾದ ಸಿದ್ಧಿರಸ್ತು. ಸ್ಥಾಪಯಾಮಿ, ಪೂಜಯಾಮಿ.
ಓಂ ನಮಃ. ಮಹಾಕಾಳಿ ಮಾತಾ ಕಿ, ಆದಿಶಕ್ತಿ ಮಾತಾ ಕಿ, ಪರಾಶಕ್ತಿ ಮಾತಾ ಕಿ, ಇಚ್ಛಾಶಕ್ತಿ ಮಾತಾ ಕಿ, ದೈವಿ ಶಕ್ತಿ ಮಾತಾ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ ಮಹಾದೇವ.
ಕಾಂಗ್ರೆಸ್ ಸರ್ಕಾರ, ಹಿಂದೆ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಇರತಕ್ಕಂಥ ಸಂದರ್ಭದಲ್ಲಿ ಅಮರ ಶಿಲ್ಪಿ ಜಕಣಾಚಾರ್ಯ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡುವಂತ ಕೆಲಸವನ್ನು ಮಾಡೋದ್ರ ಜೊತೆಗೇನೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಮಂಡಳಿಯನ್ನ ಆ, ಮಾಡುವಂತ ಕೆಲಸವನ್ನು ಕೂಡ ಸರ್ಕಾರ ಮಾಡುತ್ತೆ. ಇದಕ್ಕೆ ಏನಪ್ಪಾ ಅಂತಂದ್ರೆ ಇದಕ್ಕೆ ಹೋರಾಟದ ಪ್ರತಿಫಲ ಇಷ್ಟೆಲ್ಲವೂ ಕೂಡ. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ವಿಶ್ವಕರ್ಮ ಸಮಾಜ ಸಾಹೇಬ್ರೆ, ಇಲ್ಲಿ ತನಕನೂ ಕೂಡ ನಾವು ಯಾರಿಂದನೂ ಕೈ ಚಾಚಿ ಬೇಡುವಂತ ಜಾತಿ ಅಲ್ಲ. ನಾವಾಯ್ತು, ನಮ್ಮ ಕಾಯಕ. ಅಣ್ಣವ್ರು ಬಂದ್ರು ಸ್ವಲ್ಪ ಸರ್. ನಮ್ಗೆ ಯಾರನ್ನ ಒಂದು ಕಲ್ ತಗೊಂಡು ಹೊಡೆದ್ರ ನಾವು ಉಲ್ಟಾ ಕಲ್ ತಗೊಂಡು ಹೊಡೆಯುವಂತ ಸಮಾಜ ಅಲ್ಲ ನಮ್ದು. ನಮಗೆ ಯಾರನ್ನ ಕಲ್ ತಗೊಂಡು ಹೊಡೆದ್ರೆ ಉಲ್ಟಾ ಕಲ್ ತಗೊಂಡು ಹೊಡೆಯಂಗಿಲ್ಲ. ಆ ಕಲ್ಲಿನೊಳಗ ಏನು ಮೂರ್ತಿ ಮಾಡ್ಬೇಕಂತ ವಿಚಾರ ಮಾಡ್ತಕ್ಕಂಥ ಸಮಾಜ ನಮ್ದು. ಕಾಡೋರೆಲ್ಲ ಬೇಡೋರೆಲ್ಲ ಸುಮ್ಮನೆ ನಾವಾಯ್ತು, ನಮ್ಮ ಕಾಯಕ ಆಯ್ತು, ನಮ್ಮ ಜೀವ ಆಯ್ತು, ನಮ್ಮ ಬದುಕಾಯ್ತು. ಇಡೀ ದೇಶಕ್ಕೆ ರೈತನಿಗೆ ಆ, ಸಲಕರಣೆಗಳನ್ನು ಮಾಡಿಕೊಟ್ಟು ರೈತನಿಗಾಗಿ ದುಡಿಯುವಂತ ಒಂದು ಕಾಯಕ ಅಂತ ಒಂದು ವಿಶ್ವಕರ್ಮ ಸಮಾಜ ಇವತ್ತು ಕಲಿಕೇರಿಯೊಳಗೆ ತನ್ನದೇ ಆಗಿರ್ತಕ್ಕಂಥ ಬಹಳ ದೊಡ್ಡ ಇತಿಹಾಸ ಬಹಳ.
ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ, ಆರಾಧ್ಯ ದೇವಿ ಹಾಗೂ ಇವತ್ತಿನ ಕಾಳಿಕಾ ದೇವಿಯಲ್ಲಿ ನಮಸ್ಕರಿಸಿ, ಇವತ್ತಿನ ಶ್ರೀ ಕಾಳಿಕಾ ದೇವಸ್ಥಾನದ ಭೂಮಿ ಪೂಜಾ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿದಂತ ಎಲ್ಲಾ ಪರಮ ಪೂಜ್ಯರ ಪಾದಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಯಾವತ್ತು ನನ್ನ ಆತ್ಮೀಯ ಎಲ್ಲ ಶ್ರಮಪಟ್ಟು ಸಣ್ಣ ಸಮಾಜ ಇದ್ರೂ ಸಹಿತ ತಾವೆಲ್ಲರೂ ಒಗ್ಗೂಡಿ ಏನು ತಾಲೂಕಾ ಕಮಿಟಿಯಿಂದ ದೇವಸ್ಥಾನದ ಸೇವಾ ಸಮಿತಿ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿಗಳು, ಆಡಳಿತ ಮಂಡಳಿಯ ಸರ್ವ ಸದಸ್ಯರನ್ನ ಹಮ್ಮಿಕೊಂಡಿದ್ದೀರಿ ಬಹಳ ಅಚ್ಚುಕಟ್ಟಾಗಿ. ಯಾಕಂದ್ರ ನಾನು ವಿಶ್ವಕರ್ಮ ಸಮಾಜ ಬಗ್ಗೆ ಹೇಳ್ಬೇಕಂದ್ರ ಅವರು ಬಹಳ ಶಾಣ್ಯರತ್ನ ಮಾತಾಡ್ತಿರ್ತೀನಿ, ನಿಮ್ ಮುಂದತ್ತಲ್ಲ. ವಿಶ್ವಕರ್ಮದು ಒಂದು ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಂತವ್ರು. ಹಿಂದ ವಿಶ್ವಕರ್ಮ ನಮ್ಮೆಲ್ಲ ಬಡಗೇರೆ ಮನಿ ಆಯಾ ಹಾಕುವಂತದ್ದು ಇದು ಮಾಡಿ ಮನಿ ಕಟ್ತಿದ್ರು. ಅವು ಇತಿಹಾಸನೂ ಹೇಳ್ಬೋದು ನಾ. ಅಂದ್ರ ಆ ತಂಟಿಗೆ ಹೋಗಂಗಿಲ್ಲ, ನಮ್ ಕೆಲ್ಸ ಆಯ್ತು, ನಮ್ ಕಾಯಿ ಕಾಯ್ತು, ನಾವಾಯ್ತು ಅನ್ನೋಂತ ಸಮಾಜ ಎಲ್ಲರ ಜೊತೆ ಪ್ರೀತಿಯಿಂದ ಬೆರ್ತಿರುವಂತವ್ರು. ಬಹಳ ಶ್ರಮಪಟ್ಟು ಈಗ ತಾನೇ ನನ್ ಕಡೆನೆ ಪೂಜರಿಗೆ ಅಂದೆನ, ನೀವೆಲ್ಲಾ ಪೂಜರಿದಿರಿ, ನಿಮ್ ಕೈಲಿ ಆಗ್ಬೇಕು ಅದ. ಈಗ ಬಾಳ ಹೇಳುವಂತದ್ ಏನಿಲ್ಲ, ಪೂಜರು ಹೇಳ್ದಂಗ ನನ್ ಕೈಲಿ ಆದ ಮಟ್ಟಿಗೆ ಶಾಸಕರ ಅನುದಾನದಲ್ಲಿನೂ ಕೊಡ್ತೀನಿ, ವಿವಿಧ ನಿಗಮದಿಂದ ಇರ್ಬೋದು, ಬೇರೆ ಏನೋ ನನ್ನ ವಿಚಾರ ಕಾಳಮ್ ಏನ್ ಶಕ್ತಿ ಕೊಡ್ತಾ ಆ ಅನುಸಾರವಾಗಿ ಈ ಗುಡಿಗೆ ನಾನು ಸಹಾಯ ಮಾಡ್ತೀನಿ ಅನ್ನಂತ ಮಾತನ್ನ ನಾ ಬಹಳ ಅಭಿಮಾನದಿಂದ ಇಲ್ಲಿ ಹೇಳಿಕ್ ಬಯಸ್ತೇನೆ ಬಂದು. ಅದೇ ರೀತಿ ಆಕಿನ ಆಸೆ ಇತ್ತಂದ್ರ ಮುಂದ್ ನನ್ನ ಕೈಲೇನೆ ಉದ್ಘಾಟನೆ ಆಗ್ಲಿ, ಅದಕ್ಕೆ ಬೇಡ ಅನ್ನೋದು. ಆಕಿ ಕೃಪಾ ಆಶೀರ್ವಾದ ಇರ್ಬೇಕು. ಆಕಿನ ಒಂದ್ ಇವತ್ತು ಕಾರ್ಯದೊಳಗ ನಾವು ನೀವು ಪಾಲ್ಗೊಂಡಿದ್ದು ಒಂದು ನಮ್ಮ ಪುಣ್ಯ ಅಂತ ಭಾವನಿಸಿ ಮತ್ತ ಅನಿವಾರ್ಯ.
ಪವಿತ್ರಗೊಳಿಸುವಂತಹ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆ ಪರಮಪೂಜ್ಯರಾಗಿರ್ತಕ್ಕಂಥ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಿಗೆ ಮಠ ಶಹಪುರ್ ಈ ಪೂಜ್ಯರ ನೇತೃತ್ವದಲ್ಲಿ ಹಾಗೂ ಪೂಜ್ಯ ಶ್ರೀ ಅಜೇಂದ್ರ ಮಹಾಸ್ವಾಮಿಗಳು ವಿಶ್ವಕರ್ಮ ಏಕದಂಡಿಗೆ ಮಠ ಶಹಾಪುರ್ ಇವರ ಸಾನ್ನಿಧ್ಯದಲ್ಲಿ ಹೋಮ ಹವನ ಮಾಡುವ ಮೂಲಕ ವಿಧಿವತ್ತಾಗಿ ಧಾರ್ಮಿಕ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸುವಂತಹ ಕೆಲಸ ಕಾರ್ಯ ಬೆಳಗ್ಗೆಯಿಂದಲೇ ನಡೆದುಕೊಂಡು ಬಂದಿರತಕ್ಕ.
ಬಹಳ ಮುನ್ನೆಲೆಗೆ ಇದ್ರೂ ಕೂಡ ಆರ್ಥಿಕವಾಗಿ ಮೇಲ್ನೋಟಕ್ಕೆ ಚೆನ್ನಾಗಿದೆ, ಆದ್ರೆ ಆರ್ಥಿಕವಾಗಿರುವ ಒಳ ಸಂಕಟಗಳು ನನ್ನ ಸಮಾಜದ ಇದಾವಲ್ಲ, ಅದು ಇವತ್ತಿಗೂ ಕೂಡ ಯಾವ ಸರ್ಕಾರವೂ ಬಗೆಹರಿಸಿಲ್ಲ. ಧಾರ್ಮಿಕವಾಗಿ ನಾವು ವಿಶ್ವಬ್ರಾಹ್ಮಣರು ಅಂತ ಹೇಳಿಕೊಳ್ಳುವ ಮಟ್ಟದಲ್ಲಿ, ವಿಶ್ವವೇ ಸೃಷ್ಟಿ ಮಾಡಿದ ವಿಶ್ವಕರ್ಮನ ಕುಲಸ್ಥರು ನಾವು ಅಂತ ಹೇಳಿಕೊಳ್ಳುವ ಮಟ್ಟದಲ್ಲಿ, ಕಾಳಿ ನಮ್ಮ ಆರಾಧ್ಯ ದೇವಳಾಗಿದ್ದಾಳೆ, ದೈವಿಯಾಗಿದ್ದಾಳೆ. ಕಾಳಿಯನ್ನು ನೆನೆಯದೆ, ಕಾಳಿಯನ್ನು ಸ್ಮರಿಸದೆ ನಮ್ಮ ಕುಲಕಸುಬುಗಳನ್ನು ನಾವು ಆರಂಭಿಸಲಿಕ್ಕೆ ಇಲ್ಲ ಅಂತನ್ನೋ ಮಟ್ಟದಲ್ಲಿ ನಾವು ಬೆಳೆದು ಬಂದಿದ್ದೀವಿ. ಆದ್ರೆ ನಮಗೇ ಆದಂತ ಒಂದು ಸೂಕ್ ಸೂಕ್ತವಾದಂತಹ ಸ್ಥಾನಮಾನ ಇವತ್ತಿಗೂ ಕೂಡ ಯಾವ.
ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು ಎಲ್ಲರೂ ಕೂಡ.
ಪರಮ ಪೂಜ್ಯ ರಾಮಚಂದ್ರ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸಿ, ಪರಮ ಪೂಜ್ಯ ಮಹೇಂದ್ರ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸಿ, ಬೋರ್ಗಿ ಪೀಠದ ಪರಮ ಪೂಜ್ಯರಿಗೂ, ಕಲಕೇರಿಯ ಹಿರೇಮಠದ ಪರಮ ಪೂಜ್ಯರಿಗೂ, ಒಂದು ಸಮಾಜ ಯಾವುದಂತಂದ್ರೆ ಅದು ವಿಶ್ವಕರ್ಮ ಸಮಾಜ. ಜಗವೆಲ್ಲ ನಗುತ್ತಿರಲಿ, ಜಗದೆಲ್ಲವೂ ನನಗಿರಲಿ, ಜಗವಕ್ಕೂ ನಾನಲ್ಲಲು ಜಗವು ಎನ್ನನ್ನು ಎತ್ತಿಕೊಳ್ಳದೆ ಎನ್ನುವ ಹಾಗೆ ತಾವು ಬಿಸಿಲಲ್ಲಿದ್ದು ಮತ್ತೊಬ್ಬರಿಗೆ ನೆರಳನ್ನು ಒದಗಿಸಿಕೊಟ್ಟಂತ ಒಂದು ಸಮಾಜ ಅದು ವಿಶ್ವಕರ್ಮ ಸಮಾಜ. ವಿಜ್ಞಾನ ಎಷ್ಟೇ ಮುಂದುವರೆದ್ರೂ ಸಹ ವಿಜ್ಞಾನಕ್ಕೆ ಕೈಗೆ ಎಟಕದಷ್ಟು ವಿನ್ಯಾಸವನ್ನ ವಿಶ್ವಕರ್ಮ ಸಮಾಜ ಪ್ರಾಚೀನ ಕಾಲದಿಂದಲೂ ನಮಗೆ ಒದಗಿಸುತ್ತಾ ಬಂದರು. ಸಾವಿರಾರು ಸಹಸ್ರಾರು ವರ್ಷಗಳ ಹಿಂದೆ ಆದಂತಹ ವಾಸ್ತುಶಿಲ್ಪಗಳನ್ನು ನೋಡಿದರೆ ಈಗ ಇರುವಂತಹ ಯಾರೋ ಇಂಜಿನಿಯರ್ ಸಹ ಅಂತಹ ನಿರ್ಮಾಣವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ನಿರ್ಮಾಣವನ್ನು ಮಾಡಿದವರು ವಿಶ್ವಕರ್ಮ ಸಮಾಜದವರು. ಇವತ್ತು ಆ ಸಮಾಜದವರು ಜಗನ್ಮಾತೆ ಕಾಳಿಕಾದೇವಿಯ ದೇವಸ್ಥಾನವನ್ನ ನಿರ್ಮಾಣ ಮಾಡುವ ಒಂದು ಸದಿಚ್ಛೆಯಿಂದ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಆ ಒಂದು ಕಾರ್ಯ
ಕಾಳಿಕಾ ದೇವಸ್ಥಾನದ ಸ್ಥಾಪನೆ ಆದಾಗ ನಡೀತಕ್ಕಂಥ ಸಿಲ್ವರ್ ಜುಬಿಲಿ ಕಾರ್ಯಕ್ರಮ ಅಂತ ನನಗೆ ಅನುಮಾನ ಬರ್ಲಿಕ್ಕೆ. ಇಡೀ ಸ್ಟೇಜು, ಹೋಮ ಹವನ, ಮೆರವಣಿಗೆ, ಸಂಭ್ರಮ ಇದೆಲ್ಲವನ್ನು ನೋಡಿದಾಗ ನಿಜವಾಗಲೂ ಕೂಡ ಬಹಳ ಸಂತೋಷ ತುಂಬಿ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "Well start is half done" ಅಂತ. ಯಾವ ಕಾರ್ಯ ಅತ್ಯಂತ ಶುಭಕರವಾಗಿ, ವೈಭವದಿಂದ, ಸಂಭ್ರಮದಿಂದ, ಭಾವುಕತೆಯಿಂದ ಶುರುವಾಗ್ತದೆ, ಅದರ ಅರ್ಧ ಕಾರ್ಯ ಮುಗಿದಂಗೆ ಅಂತ ಒಂದು ಮಾತಿದೆ. "Well start is half done" ಅಂತ. ನನಗನ್ನಿಸ್ತದೆ ಇದು "Well start is half done" ಅಲ್ಲ, "Well start is complete done" ಅನ್ನುವಂಥ ಮಾತು ಇವತ್ತು ನನಗೆ ಅನ್ನಿಸ್ತಾ ಇದೆ. ಸಾವಿರಾರು ಮಂದಿರಗಳವ ಇದ್ರೂ ಕೂಡ ವರ ಹಿಮಾಚಲವಿದ್ದರೆ, ಧನವು ಇದ್ದರೆ, ಧಾನ್ಯವಿದ್ದರೆ, ವರ ಹಿಮಾಚಲವಿದ್ದರೆ ಏನು ಇದ್ದರೆ ಏನು, ನೀನೇ ಮಲಗಿ ನಿದ್ರಿಸುತ್ತಿದ್ದರೆ ಅಂತ ಒಬ್ಬ ಕವಿ ಹೇಳ್ತಾರೆ. ಬೇಕಾದಿತ್ತು. ನಿನ್ನ ತಲೆಗೆ ಗಂಗಾ ನದಿ ಹರಿತದೆ, ನಿನ್ನ ಪಾದದಲ್ಲಿ ಮತ್ತೊಂದು ನದಿ ಹರಿತದೆ, ಇಡೀ ಗ್ರಾಮದಲ್ಲಿದೆ, ಧನ ಇದೆ, ಕನಕ ಇದೆ, ಹಿಮಾಲಯ ಎಲ್ಲವೂ ಇದೆ, ಸಂಪತ್ತಿದೆ, ಶ್ರೀಮಂತಿಕೆ ಇದೆ, ಸಂಸ್.